ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel Mane Ruchi. Please subscribe ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಹಾಲ್ಕೋವ ಮಾಡೋದು ಹೇಗೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮೊದಲಿಗೆ ಒಂದು ಪ್ಯಾನಿಗೆ ಒಂದು ಕಪ್ ತುಪ್ಪ, ನಂತರ ಎರಡು ಕಪ್ ಮೈದಾನ ಹಾಕಿ ನೀಟಾಗಿ ಫ್ರೈ ಮಾಡ್ತಾ ಬರಬೇಕು. ಒಂದು ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ತಾ ಬಂದಾಗ ಅದು ಮೆಲ್ಟ್ ಆಗೋ ಥರ ಬರುತ್ತೆ. ಅದನ್ನ ಆಗ ಅದನ್ನು ಆಫ್ ಗ್ಯಾಸ್ ಆಫ್ ಮಾಡಿ ಕೂಲ್ ಆಗೋದಕ್ಕೆ ಬಿಡಬೇಕು. ನಂತರ ಮಿಕ್ಸಿ ಜಾರಿಗೆ ಒಂದು ಕಪ್ಪು ಶುಗರ್ ಮತ್ತು ಒಂದೆರಡು ಏಲಕ್ಕಿನ ಹಾಕಿ ಪುಡಿ ಮಾಡಬೇಕು. ನಂತರ ಅದನ್ನು ಮಿಕ್ಸ್ ಮಾಡಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮತ್ತು ಉಳಿದಿರೋಂಥ ಸಕ್ಕರೆ ಪುಡಿನ ಹಾಕಿ ಲಾಸ್ಟಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೀಟಾಗಿ ಅದು ಸಕ್ಕರೆ ಪುಡಿ ಮತ್ತು ಆ ಮೈದಾದಲ್ಲಿ ಮಾಡಿರುವಂಥದ್ದು ಎರಡು ನೀಟಾಗಿ ಇದಾಗಬೇಕು. ಅದನ್ನು ಒಂದು ಹಿಟ್ಟು ಥರ ಮಾಡಿಕೊಂಡು ಒಂದು ಬೌಲಿಗೆ ಅರೆ ಅದು ಯಾವುದಾದ್ರು ಒಂದು ತಟ್ಟೆಗಾದರೂ ಹಾಕ್ಕೊಬೋದು. ಅದನ್ನ ಹಾಕ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡಿ ನಂತರ ಅದನ್ನು ಕಟ್ ಮಾಡಿ ಮಕ್ಳುಗಳಿಗೆ ಕೊಟ್ಟರೆ ತುಂಬ ರುಚಿಯಾಗಿರುತ್ತೆ. ಮಕ್ಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ. ಪ್ಲೀಸ್ ಟ್ರೈ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.